ಸ್ನೇಹಿತರೆ, ನರೇಂದ್ರ ಮೋದಿ ಅವರು ಮಹಿಳೆಯರಿಗೆ ಅಂತಾನೆ ಒಂದು ಹೊಸ ಯೋಜನೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಆ ಒಂದು ಯೋಜನೆಯ ಹೆಸರು ಏನು ಅಂದ್ರೆ bima sakhi yojana. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸಿಗುತ್ತೆ. ಅದರ ಜೊತೆಯಲ್ಲಿ ಟ್ರೈನಿಂಗ್ ಸಿಗುತ್ತೆ. ಏನು ಟ್ರೈನಿಂಗ್ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಈ ಟ್ರೈನಿಂಗ್ ಅನ್ನ ಕಂಪ್ಲೀಟ್ ಮಾಡಿದಂತವ್ರಿಗೆ, ಅಂದ್ರೆ ಈ ಟ್ರೈನಿಂಗ್ ಅನ್ನ ಮುಗಿಸಿದಂತವ್ರಿಗೆ ಸೊ LIC ಯಲ್ಲಿ ರೆಪ್ರೆಸೆಂಟೇಟಿವ್ ಆಗುವಂತಹ ಅವಕಾಶ ಇದೆ. ಅಂದ್ರೆ ಅವ್ರಿಗೆ ರೆಪ್ರೆಸೆಂಟೇಟಿವ್ ಒಂದು ಪೋಸ್ಟ್, ಅಂದ್ರೆ ಉದ್ಯೋಗ ಸಿಗುವಂತಹ ಅವಕಾಶ ಇರುತ್ತೆ. ಹಾಗೇನೆ ಎರಡನೇದಾಗಿ L I C development officer ಆಗುವಂತಹ ಅವಕಾಶನೂ ಕೂಡ, ಅಂದ್ರೆ ಉದ್ಯೋಗನೂ ಕೂಡ ಸಿಗುವಂತಹ ಸಾಧ್ಯತೆ ಇರುತ್ತೆ. ಉದ್ಯೋಗ ಸಿಗುವಂತಹ ಅವಕಾಶ ಇಲ್ಲಿ ಸಿಗುತ್ತೆ. ಸೊ ಇದು LIC ಅವರ, ಅಂದ್ರೆ life insurance corporation L I C ಅವರ ಒಂದು ಸ್ಕೀಮ್ ಆಗಿರುತ್ತೆ. ಸೊ ಈ ಒಂದು bima sakhi yojana ಏನಿದೆ, ಸೊ ಇದು ಮಹಿಳೆಯರಿಗೆ ಅಂತಾನೆ ಜಾರಿಗೆ ಇರುವಂತಹ ಯೋಜನೆ ಆಗಿರುತ್ತೆ. ಹಾಗಾದ್ರೆ ಏನಿದು bima sakhi yojana ಅಂದ್ರೆ, ಸೊ ಇದರಿಂದ ಪ್ರಯೋಜನಗಳು ಏನು, ಮಹಿಳೆಯರಿಗೆ ಆಗುವಂತಹ ಬೆನಿಫಿಟ್ಗಳು ಏನು, ಅರ್ಹತೆ ಯಾರ್ಯಾರು ಹೊಂದಿರ್ತಾರೆ, ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಅರ್ಹತೆ ಏನೇನೆಲ್ಲ ಇರ್ಬೇಕು, ಡಾಕ್ಯುಮೆಂಟ್ಸ್ ಗಳು ಏನೇನು ಬೇಕಾಗುತ್ತೆ, ಅಪ್ಲೈ ಮಾಡೋದು ಹೇಗೆ ಮತ್ತೆ ಎಲ್ಲಿ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಹೊಸ ಹೊಸ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೀಯಾಗಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಹಾಗೆ ಈ ವಿಡಿಯೋ ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೇನೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಓಕೆ, ಮೊದಲನೇದಾಗಿ ಏನಿದು L I C Bima Sakhi Yojana ಅಂತಂದ್ರೆ, ಈ ಒಂದು ಯೋಜನೆಯನ್ನ LIC ಅವರು ಅಂದ್ರೆ ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಅವರು ಇಂಟ್ರೊಡ್ಯೂಸ್ ಮಾಡಿರುವಂತಹ ಒಂದು ಹೊಸ ಸ್ಕೀಮ್. ಮಹಿಳೆಯರಿಗೆ ಉದ್ಯೋಗ ಸಿಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಮುಂದಿನ ಮೂರು ವರ್ಷಗಳ ಒಳಗಡೆ ಎರಡು ಲಕ್ಷ ಮಹಿಳೆಯರನ್ನ ವಿಮಾ ಏಜೆಂಟರನ್ನಾಗಿ ಮಾಡುವಂತದ್ದು ಈ ಒಂದು bima sakhi ಯೋಜನೆಯ ಉದ್ದೇಶ ಆಗಿರುತ್ತೆ. ಮುಂದಿನ ಮೂರು ವರ್ಷಗಳಲ್ಲಿ ಎರಡು ಲಕ್ಷ ಮಹಿಳೆಯರನ್ನ ವಿಮಾ ಏಜೆಂಟರನ್ನಾಗಿ ಮಾಡುವಂತಹ ಉದ್ದೇಶ ಈ ಒಂದು bima sakhi yojana ಹೊಂದಿದೆ. ಸೊ ಈ ಒಂದು bima sakhi ಯೋಜನೆಯಿಂದ ಮಹಿಳೆಯರು ಇನ್ಸೂರೆನ್ಸ್ ಏಜೆಂಟರ್ ಆಗ್ಬಹುದು. ಇದಕ್ಕೆ ಟ್ರೈನಿಂಗು ಕೂಡ ಸಿಗುತ್ತೆ. ಅಂದ್ರೆ ಮೂರು ವರ್ಷಗಳ ಕಾಲ ಟ್ರೈನಿಂಗು ಕೂಡ ಸಿಗುತ್ತೆ, ತರಬೇತಿಯನ್ನು ಕೂಡ ಕೊಡ್ತಾರೆ. ಅದರ ಜೊತೆಯಲ್ಲಿ ಸೊ ಮೊದಲನೇ ವರ್ಷದಲ್ಲಿ ಏಳು ಸಾವಿರ ರೂಪಾಯಿ ನಿಮ್ಗೆ ಸ್ಟೈಫೆಂಡ್ ಸಿಗುತ್ತೆ. ಮೊದಲನೇ ವರ್ಷದಲ್ಲಿ ತರಬೇತಿಯನ್ನು ಕೊಟ್ಟು ಮೊದಲನೇ ವರ್ಷ ಮೊದಲನೇ ವರ್ಷದಲ್ಲಿ ಪ್ರತಿ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಇಲ್ಲಿ ಸ್ಟೈಫೆಂಡ್ ಸಿಗುತ್ತೆ, ಪ್ಲಸ್ ಕಮಿಷನ್ ಕೂಡ ಸಿಗುತ್ತೆ, ಅದರ ಜೊತೆಗೆ ಬೋನಸ್ ಕೂಡ ಸಿಗುತ್ತೆ. ಸೊ ಇನ್ನು ಎರಡನೇ ವರ್ಷದಲ್ಲಿ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಸಿಗುತ್ತೆ, ಪ್ಲಸ್ ಕಮಿಷನ್ ಮತ್ತೆ ಬೋನಸ್ ಕೂಡ ಸಿಗುತ್ತೆ. ಇನ್ನು ಮೂರನೇ ವರ್ಷದಲ್ಲಿ ಐದು ಸಾವಿರ ರೂಪಾಯಿ ಪ್ಲಸ್ ಕಮಿಷನ್ ಮತ್ತೆ ಬೋನಸ್ ಕೂಡ ಸಿಗುತ್ತೆ. ಇನ್ನು ಮೊದಲನೇ ವರ್ಷದಲ್ಲಿ ನಿಮಗೆ ಕಮಿಷನ್ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ನಲವತ್ತೆಂಟು ಸಾವಿರ ರೂಪಾಯಿ ಮೊದಲನೇ ವರ್ಷದಲ್ಲಿ ನಿಮಗೆ ಕಮಿಷನ್ ಸಿಗುತ್ತೆ. ಟೋಟಲ್ ಆಗಿ ಮೂರು ವರ್ಷದಲ್ಲಿ ಎರಡು ಲಕ್ಷದ ಅರವತ್ತ ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ಸ್ಟೈಫೆಂಡ್ ಸಿಗುತ್ತೆ. ಇದರ ಜೊತೆಯಲ್ಲಿ ಕಮಿಷನ್ ಮತ್ತೆ ಬೋನಸ್ ಎರಡು ಕೂಡ ಸಿಗುತ್ತೆ. ನೆಕ್ಸ್ಟ್ bima sakhi yojana ಅಡಿಯಲ್ಲಿ ಮೂರು ವರ್ಷ ಟ್ರೈನಿಂಗ್ ಅಂದ್ರೆ ತರಬೇತಿ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಆದ್ಮೇಲೆ ಸೊ LIC ಪ್ರತಿನಿಧಿಗಳಾಗುವಂತಹ ಅವಕಾಶನೂ ಕೂಡ ಇರುತ್ತೆ. ಅಂದ್ರೆ LIC representative ಆಗುವಂತಹ ಅಂದ್ರೆ ಆ ಉದ್ಯೋಗ ಸಿಗುವಂತಹ ಅವಕಾಶನೂ ಕೂಡ ಇರುತ್ತೆ. ನೀವು LIC representative ಆಗಿ ಕೆಲಸ ಮಾಡ್ಬೋದು. ಇನ್ನು ಎರಡನೇದಾಗಿ ಡಿಗ್ರಿ ಕಂಪ್ಲೀಟ್ ಮಾಡಿರುವಂತವ್ರು ಅಂದ್ರೆ ಡಿಗ್ರಿ ಮುಗಿಸಿರುವಂತಹ ಮಹಿಳೆಯರು LIC ಅಭಿವೃದ್ಧಿ ಅಧಿಕಾರಿ ಆಗಬಹುದು. ಅಂದ್ರೆ L I C development officer ಆಗುವಂತಹ ಅವಕಾಶನೂ ಕೂಡ ಇರುತ್ತೆ. ಆ ಉದ್ಯೋಗನೂ ಕೂಡ ನೀವು ಮಾಡಬಹುದು. ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾದ್ರೆ ಏನು ಇಲ್ಲಿ ಕೆಲಸ ಇರುತ್ತೆ, LIC agent ಆಗಿ ಏನ್ ಕೆಲಸ ಮಾಡಬಹುದು, ಯಾವ ತರ ಕೆಲಸ ಇರುತ್ತೆ ಅಂತ ಕೇಳ್ಬೋದು. LIC agent ಆದ್ರೆ ನೀವು ಇನ್ಸೂರೆನ್ಸ್ ಗಳನ್ನ ಸೇಲ್ ಮಾಡ್ಬೇಕಾಗುತ್ತೆ. ಅಂತಂದ್ರೆ ಟರ್ಮ್ ಇನ್ಸೂರೆನ್ಸ್ ಆಗಿರ್ಬೋದು ಅಥವಾ ಲೈಫ್ ಇನ್ಸೂರೆನ್ಸ್ ಆಗಿರ್ಬೋದು, ಈ ರೀತಿ ಆಗಿರುವಂತಹ ಇನ್ಸೂರೆನ್ಸ್ ಗಳನ್ನ ಸೇಲ್ ಮಾಡ್ಬೇಕು. LIC ಅಂತಂದ್ರೆ ಇದು ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಆಗಿರೋದ್ರಿಂದ ಇಲ್ಲಿ ಬರೀ ಇನ್ಸೂರೆನ್ಸ್ ಇರುತ್ತೆ, ಅದನ್ನ ನೀವು ಸೇಲ್ ಮಾಡ್ಬೇಕು. ಸೊ ಅದು ಹೇಗೆ ಮಾಡ್ಬೇಕು ಅನ್ನೋದಕ್ಕೆ ಇಲ್ಲಿ ಟ್ರೈನಿಂಗ್ ಕೂಡ ಕೊಡ್ತಾರೆ. ಅದರ ಜೊತೆಗೆ ಟ್ರೈನಿಂಗ್ ಗೆ ಇಲ್ಲಿ ಸ್ಟೈಫೆಂಡ್ ಕೂಡ ಸಿಗುತ್ತೆ. ಆ ಒಂದು ಸ್ಟೈಫೆಂಡ್ ಸಾರಿ ಆ ಒಂದು ಟ್ರೈನಿಂಗ್ ಕಂಪ್ಲೀಟ್ ಆದ್ಮೇಲೆ ನೀವು LIC agent ಕೂಡ ಆಗ್ಬೋದು ಅಥವಾ L I C development officer ಕೂಡ ಆಗ್ಬೋದು, ಮತ್ತೆ L I C representative ಆಗುವಂತಹ ಅವಕಾಶ ಈ ಒಂದು ಸ್ಕೀಮ್ ಅಲ್ಲಿ ಇರುತ್ತೆ. ಹಾಗಾದ್ರೆ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ಬೇಕು, ನಾನು ಟ್ರೈನಿಂಗ್ ಅನ್ನ ಪಡ್ಕೋಬೇಕು ಅಂತಂದ್ರೆ, ಸೊ ಈ ಒಂದು ಟ್ರೈನಿಂಗ್ ಅನ್ನ ಪಡ್ಕೊಳ್ಳೋದಕ್ಕೆ ಅಥವಾ bima sakhi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು, ಹಾಗೇನೆ ಅರ್ಹತೆ ಏನೇನು ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಅರ್ಹತೆ ಏನೇನು ಅಂತ ಮೊದಲನೇದಾಗಿ ನೋಡೋಣ. ಸೊ ಇದಕ್ಕೆ ಸಿಂಪಲ್ ಆಗಿ ಹತ್ತನೇ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು, ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು, ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಇನ್ನು ಎರಡನೇದಾಗಿ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಡೆ ಇದ್ದಂತವ್ರು ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಬಹುದು, ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಗ್ರಾಮೀಣ ಪ್ರದೇಶ ಗ್ರಾಮೀಣ ಪ್ರದೇಶದಲ್ಲಿ ಇದ್ದಂತವರು ಅಪ್ಲೈ ಮಾಡಬಹುದು, ನಗರ ಪ್ರದೇಶಗಳಲ್ಲಿದ್ದಂತಹ ಮಹಿಳೆಯರು ಕೂಡ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ಗ್ರಾಮೀಣ ಪ್ರದೇಶಗಳಲ್ಲಿ ಅಂದ್ರೆ ರೂರಲ್ ಸೈಡ್ ಇದ್ದಂತಹ ಮಹಿಳೆಯರಿಗೆ ಇಲ್ಲಿ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕಾಗುತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅಂತ ನೋಡೋದಾದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಮತ್ತೆ ಏಜ್ ಪ್ರೂಫ್ ಮತ್ತೆ ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ. ಅಂದ್ರೆ ಆಧಾರ್ ಕಾರ್ಡು ಅಥವಾ ಪ್ಯಾನ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇದು ಯಾವ್ದಾದ್ರು ಕೊಡ್ಬೋದು. ಮತ್ತೆ ಮಾರ್ಕ್ಸ್ ಕಾರ್ಡು, ನಿಮ್ದೇನಾದ್ರು ಟೆಂತ್ ಪಾಸ್ ಆಗಿದ್ರೆ ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ ಕೊಡ್ಬೋದು, ಅಥವಾ ನಿಮ್ದೇನಾದ್ರು ಡಿಗ್ರಿ ಅಂದ್ರೆ ಪದವಿ ಏನಾದ್ರು ಕಂಪ್ಲೀಟ್ ಆಗಿದ್ರೆ ನೀವು ಆ ಒಂದು ಮಾರ್ಕ್ಸ್ ಕಾರ್ಡ್ ಕೊಡ್ಬೋದು. ಮತ್ತೆ ಇ ಕೆ ವೈ ಸಿ ಅಂತ ಇರುತ್ತೆ. ಸೊ ಆನ್ಲೈನ್ ಅಲ್ಲಿ ಇ ಕೆ ವೈ ಸಿ ಮಾಡ್ಬೇಕಾಗುತ್ತೆ, ಆಧಾರ್ ಮೂಲಕ ಅಥವಾ ಇನ್ನೊಂದು ಮುಖಾಂತರ ನೀವು ಇ ಕೆ ವೈ ಸಿ ಅನ್ನ ಮಾಡ್ಬೇಕಾಗುತ್ತೆ. ಸೊ ಇ ಕೆ ವೈ ಸಿ ಅನ್ನ ಮಾಡ್ಕೊಂಡ್ರೆ ಈ ಒಂದು ಸ್ಕೀಮ್ಗೆ ಈಸಿಯಾಗಿ ನೀವು ಅಪ್ಲೈ ಮಾಡಬಹುದು. ಇದು ಮಹಿಳೆಯರಿಗೆ ಒಂದ್ ರೀತಿ ತುಂಬಾ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಯಾವ್ದಾದ್ರು ಒಂದು ಉದ್ಯೋಗವನ್ನ ಮಾಡ್ಬೇಕು ಅಥವಾ ಯಾವ್ದಾದ್ರು ಯಾವ್ದಾದ್ರು ಒಂದು ಟ್ರೈನಿಂಗ್ ಅನ್ನ ತಗೋಬೇಕು ಅಂತ ಅನ್ಕೊಂಡವ್ರಿಗೆ ಇದು ಒಂದು ಬೆಸ್ಟ್ ಆಫರ್ ಅಂತ ಹೇಳ್ಬೋದು, ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇರುವಂತವ್ರು, ಸೊ ನಮ್ಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನುವಂಥವ್ರು ಮಾತ್ರ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಿ. ಸುಮ್ನೆ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ, ಇಂಟ್ರೆಸ್ಟ್ ಇದ್ದಂಥವ್ರು ಮಾತ್ರ ಅಪ್ಲೈ ಮಾಡಿ. ಹಾಗಾದ್ರೆ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದ್ರೆ L I C India dot in slash test two ಅನ್ನುವಂತಹ ವೆಬ್ಸೈಟ್ ಅಲ್ಲಿ ಸೊ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಈ ಒಂದು Website Link ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ಇಲ್ಲೇ ನೋಡ್ತಾ ಇದ್ರೆ ಇದೇ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಇರುತ್ತೆ, ನೀವು ಓದ್ಕೋಬಹುದು. ಇಲ್ಲಿ click here for Bima Sakhi ಅನ್ನುವಂತಹ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. Lead application for L I C Bima Sakhi scheme ಅನ್ನುವಂತಹ ಒಂದು ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ನೇಮ್ ಹಾಕ್ಬೇಕಾಗುತ್ತೆ, ಜೆಂಡರ್ ಹಾಕ್ಬೇಕಾಗುತ್ತೆ, ನ್ಯಾಷನಾಲಿಟಿ ಹಾಕ್ಬೇಕಾಗುತ್ತೆ, ಅದು ಸೇಮ್ ಆಗಿ ಇರುತ್ತೆ. Next date of birth, next mobile number, ಹಾಗೇನೆ email I D, address one ಮತ್ತೆ ಅಡ್ರೆಸ್ ಟು ಹಾಕ್ಬೇಕಾಗುತ್ತೆ, ಪಿನ್ ಕೋಡ್ ಹಾಕಿ. ಇಲ್ಲಿ ನೀವು ನೋಡ್ತಿರ್ಬೋದು, are you related to any agent, development officer ಮತ್ತೆ employee medical examiner of L I C of India ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋ ಕೊಡಬೇಕು. ಸೊ ಓಕೆನಾ, ನೋ ಯಾಕೆ ಕೊಡಬೇಕು ಅಂತಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ನೀವು L I C agent ಆಗಿರ್ಬಾರ್ದು, ಡೆವಲಪ್ಮೆಂಟ್ ಆಫೀಸರ್ ಆಗಿರ್ಬಾರ್ದು, ಮತ್ತೆ ಎಂಪ್ಲಾಯಿ ಡೆವಲಪ್ಮೆಂಟ್ ಆಫೀಸರ್ ಅಥವಾ ಎಂಪ್ಲಾಯಿ ಆಗಿರ್ಬೋದು, ಆ ಮೆಡಿಕಲ್ ಎಕ್ಸಾಮಿನರ್, ಸೊ ಇದು ಯಾವುದು ಆಗಿರ್ಬಾರ್ದು. ಈ ಸೊ ಈ ಒಂದು ಪೋಸ್ಟಿಂಗ್ ಅಲ್ಲಿ ನೀವೇನಾದ್ರೂ ಇದ್ರೆ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದರಲ್ಲಿ ಇಲ್ದವರು ಮಾತ್ರ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ಬೇಕಾಗುತ್ತೆ, ಇಲ್ಲಿ ನೋ ಕೊಡ್ಬೇಕಾಗುತ್ತೆ. ಸೊ ಓಕೆನಾ, ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಕೋಡ್ ಇದೆ. ಸೊ ಕ್ಯಾಪ್ಚಾ ಕೋಡ್ ಅನ್ನ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅನ್ನುವಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮ್ಗೆ ಡಾಕ್ಯುಮೆಂಟ್ಸ್ ಅಪ್ಲೋಡೇಷನ್ ಕೇಳುತ್ತೆ. ಆ ಡಾಕ್ಯುಮೆಂಟ್ ಅಪ್ಲೋಡೇಷನ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಆಗಿ, ಯಾವ್ದಾದ್ರು ಒಂದು ಹೊಸ ಸ್ಕೀಮ್ ಇಂಟ್ರೊಡ್ಯೂ ಇಂಟ್ರೊಡ್ಯೂಸ್ ಆದಾಗ ಅಥವಾ ಯಾವ್ದಾದ್ರು ಒಂದು ಹೊಸ ಯೋಜನೆ ಜಾರಿ ಬಂದಾಗ, ಅದು ಪ್ರೈವೇಟ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಹೊಸ ಸ್ಕೀಮ್ ಲಾಂಚ್ ಆದಾಗ ಸೊ ಅದರಲ್ಲಿ ಮೀಡಿಯೇಟರ್ಸ್ ಬಂದು ಮೋಸ ಮಾಡುವಂತಹ ಸಾಧ್ಯತೆ ಇರುತ್ತೆ. ಅಂದ್ರೆ ಈ ಒಂದು ಸ್ಕೀಮ್ ಅಡಿಯಲ್ಲಿ ನಾನು ಕೆಲಸ ಮಾಡಿಸಿ ಕೊಡ್ತೀನಿ ಅಥವಾ ಇನ್ನೊಂದೇನೋ ಮಾಡಿಸಿ ಕೊಡ್ತೀನಿ ಅನ್ನುವಂತಹ ಒಂದು ಆಮಿಷವನ್ನ ಒಡ್ಡಿ ಅಥವಾ ಒಂದು ಆಸೆಯನ್ನು ಹುಟ್ಟಿಸಿ ಸೊ ದುಡ್ಡನ್ನು ಕೇಳುವಂತಹ ಅಥವಾ ದುಡ್ಡನ್ನ ಆ ಒಂದು ಮೋಸ ಮಾಡುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಅವರಿಂದ ಹುಷಾರಾಗಿರಿ. ಸೊ ಇದಕ್ಕೆ ಏನೇ ಸಂಬಂಧಪಟ್ಟ ನಿಮ್ಗೆ ಆ ಡೌಟ್ಸ್ ಇತ್ತು ಅಂತಂದ್ರೆ ಒಂದು ಹೆಲ್ಪ್ ಲೈನ್ ಹೆಲ್ಪ್ ಲೈನ್ ಅಂತ ಇರುತ್ತೆ, ಅದಕ್ಕೆ ನೀವು ಕಾಲ್ ಮಾಡ್ಬೋದು. ಹೆಲ್ಪ್ ಲೈನ್ ಕೂಡ ಇರುತ್ತೆ, ನೀವು ಇಲ್ಲಿ ಚೆಕ್ ಮಾಡ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು ವಾಟ್ಸ್ಆಪ್ ನಂಬರ್ ಇದೆ, ಮತ್ತೆ ಇಲ್ಲಿ ಹೆಲ್ಪ್ ಲೈನ್ ನಂಬರ್ ಕೂಡ ಇದೆ. ಸೊ ಇವೆರಡಕ್ಕೂ ಕೂಡ ನೀವು ಚಾಟ್ ಅಥವಾ ನೀವು ಕಾಲ್ ಮಾಡಿ ನಿಮ್ಮ ಡೌಟ್ಸ್ ಗಳಿಗೆ ಕ್ಲಿಯರ್ ಮಾಡ್ಕೋಬಹುದು. ಅಥವಾ ನಿಮ್ಮ ಹತ್ತಿರದಲ್ಲಿ L I C office ಇದ್ರೆ, L I C branch ಇದ್ರೆ ಅಲ್ಲಿ ಹೋಗಿ ನೀವು ಎನ್ಕ್ವೈರಿ ಮಾಡ್ಬೋದು. ಅಥವಾ ಏನೇ ಡೌಟ್ಸ್ ಇದ್ರು ಸೊ ಈ ಒಂದು ವೆಬ್ಸೈಟ್ ಅಲ್ಲೂ ಕೂಡ ನೀವು ಇನ್ಫಾರ್ಮೇಶನ್ ತಗೋಬಹುದು, ಅಥವಾ ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ನೀವು ಇನ್ಫಾರ್ಮೇಶನ್ ನ ಪಡ್ಕೋಬಹುದು. ಸೊ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಅಂತ ಏನು ಮೆನ್ಷನ್ ಮಾಡಿಲ್ಲ. ಆದಷ್ಟು ಬೇಗ ಇಂಟ್ರೆಸ್ಟೆಡ್ ಇಂಟ್ರೆಸ್ಟ್ ಇರುವಂತವ್ರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ. ಇದು ಮಹಿಳೆಯರಿಗಾಗಿ ಇರುವಂತಹ ಸ್ಕೀಮ್ ಆಗಿರುತ್ತೆ. ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇರೋ ಕಾಮೆಂಟ್ ತಿಳಿಸಿ. ಹಾಗೇನೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೇನೆ ಲೈಕ್ ಕೊಡಿ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ ಆಗಿ ಹಾಗೇನೆ ಬೇರೆಯವ್ರಿಗೂ ಯೂಸ್ ಆಗ್ಬೇಕು ಅಂತಂದ್ರೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, so thank you for watching.